ಸರ್, ಡ್ರೀಮ್ ಪ್ರಾಜೆಕ್ಟ್ ಇವಾಗ ನಮ್ಗೆ ಗೊತ್ತು ನಿಮ್ದು ಯಾವ ಸಿನಿಮಾಗಳೆಲ್ಲ ಇದಾವೆ ಅಂತ ಹೇಳಿ. ಮುಂದೆ ಯಾವ್ದಾದ್ರು ದೊಡ್ಡ ಪ್ರೊಡಕ್ಷನ್ ಹೌಸ್, ದೊಡ್ಡ ಸಿನಿಮಾಗಳಿಗೆ ಏನಾದ್ರು ಸಿಗ್ನೇಚರ್ ಮಾಡಿದ್ಯಾ ಅಂತ ಹೇಳಿ?
ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಇಂದ ಕಾಲ್ಗಳು ಬರ್ತಾ ಇದೆ.
ಹಾ ಹಾ
ನಾನು ಇನ್ನೂ ಯಾವುದು ಫೈನಲ್ ಮಾಡಿಲ್ಲ. 4 ಸಿನಿಮಾ ಇದೆ ಈಗ.
ಹಾ ಮುಗಿಸ್ಬೇಕು ಅಂತ.
ಅದನ್ನ ನಾನು ಅಲ್ಲ, ಮುಗ್ದಿದೆ.
ಮುಗ್ದಿದೆ ರಿಲೀಸ್.
ಸಿನಿಮಾಗೆ ಅದಕ್ಕೂ ಟೈಮ್ ಕೊಡಬೇಕು, ಮತ್ತೆ ಬೇರೆ ಥರದ ಪ್ರಿಪ್ರೇಷನ್ಸ್ ಬೇಕು, ಬೇರೆ ಬೇರೆ ಪಾತ್ರಗಳು ಬೇಕು.
ಹೌದು. ಹ್ಮ್ ಹ್ಮ್
ಮತ್ತೆ ಸೇಮ್ ಅದೇ ಥರದ್ದು ಈಗ ನಿಮ್ಗೆ ಗೊತ್ತಿರ್ಬೋದು, ಒಂದು ಲವ್ ಸ್ಟೋರಿ ಇಟ್ಟಾದ್ರೆ ಅದೇ ಲವ್ ಸ್ಟೋರಿಗಳು ಬರ್ತಾ ಹೋಗುತ್ತೆ.
ಹ್ಮ್ ಹೌದೌದು. ಹಾ
ಒಂದು ಕಮರ್ಷಿಯಲ್ ಸಿನಿಮಾ ಇಟ್ಟಾದ್ರೆ ಅದೇ ಥರ ಹಿಂದಿ ಸಿನಿಮಾಗಳೇ ಬರ್ತಾ ಹೋಗುತ್ತೆ.
ಹಾ
ಆ ಥರದ್ದು ಮಾಡದೆ ಬೇರೆ ಬೇರೆ ಕತೆಗಳಿಗೆ ಪ್ರಾಮುಖ್ಯತೆ ಕೊಟ್ಟು ಮಾಡೋಣ ಅಂತ ಒಂದು 2-3 ಕತೆ ಫೈನಲ್ ಮಾಡಿದ್ದೀನಿ.
ಹ್ಮ್ ಸೂಪರ್.
ಇನ್ನೇನು ಸದ್ಯದಿಂದಲೇ ಆಫ್ಟರ್ ಪ್ರಣಯಂ ರಿಲೀಸ್ ಆದಮೇಲೆ ಅನೌನ್ಸ್ ಮಾಡ್ತೀನಿ.
ಹ್ಮ್ ಹಾ ಓಕೆ, ಡ್ರೀಮ್ ಏನಿದೆ ಸರ್ ಇಂಡಸ್ಟ್ರಿಲಿ? ಅಂದರೆ ನಾನು ಆಗಲೇ ಕೇಳ್ತಿದ್ದೆ ನಿಮ್ಗೆ ಆಫ್ the camera sir, ಇದು ಬಿಟ್ಟು ಏನು ಮಾಡ್ತಿದ್ದೀರಾ ಅಂತ. ಇಲ್ಲ, ಸಿನಿಮಾನೇ ಉಸಿರು, ಸಿನಿಮಾದಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಯಾ,
ಒಳ್ಳೇದಾಗ್ಲಿ ನಿಮಗೆ.
thank you.
ಏನು ಡ್ರೀಮ್ ಪ್ರಾಜೆಕ್ಟ್ ಏನಿದೆ, ನಾನು ಈ ಥರ ಸಿನಿಮಾ ಒಂದು ಕೊಡಬೇಕಪ್ಪ ನಂದು ಅಂತ ಅದು?
ಅಂದರೆ ವಿಷನ್ನೇ ಬೇರೆ ಇಟ್ಕೊಂಡು ಬಂದಿದ್ದೀವಿ ನಾವು.
ಹ್ಮ್
ತುಂಬ ದೊಡ್ಡ ವಿಷನ್ ಇಟ್ಕೊಂಡೇ ಇಂಡಸ್ಟ್ರಿಗೆ ಬಂದಿದ್ದು.
ಹಾಂ
ಯಾಕಂದರೆ 40 ವರ್ಷದಿಂದ ನಮ್ಮ ತಂದೆ ಹೆಸರು ಉಳಿಸ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನೂ ಬ್ಯಾಕ್ಗ್ರೌಂಡ್ ಇಲ್ಲದೆ, ಏನೂ ಅವ್ರ ಕೈಯಲ್ಲಿ ಏನೂ ಆಗದೆ, ಅಂದರೆ ದುಡ್ಡಿಲ್ದಿದ್ದ ದಿನ ಒಂದು ಟೈಮ್ ಊಟನೂ ಗತಿ ಇಲ್ದಿದ್ದ ಟೈಮಿಂದನೂ ಅವರು 40 ವರ್ಷ ಸಸ್ಟೈನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾವು ಎಲ್ಲ ಇದ್ದು ನಾವು ಮುಂದೆ ಇನ್ನೂ 40 ವರ್ಷ ಹೋಗ್ಬೇಕಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಅದನ್ನ ಒಂದು ತುಂಬ ದೊಡ್ಡ ಫೋಕಸಲ್ಲಿ ಇಟ್ಕೊಂಡ್ ಬಂದಿದ್ದೀವಿ.
ಹಾಂ
ಈ ಎಲ್ಲ ಸಿನಿಮಾಗಳು ಅದಕ್ಕೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೋಗ್ತಾ ಇದೆ.
ಹಾಂ
ತುಂಬ ದೊಡ್ಡ ಮಟ್ಟದಲ್ಲಿ ಬರ್ತೀನಿ ಒಂದಿನ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ.
ಹಾಂ ಎಸ್, ಕಾಣಿಸ್ತಿದೆ ಕಣ್ಣಲ್ಲಿ. <laughs> ಅಪ್ಪನ ನಿಮ್ಮ ಬಗ್ಗೆ ಎಷ್ಟು ಈಗ ಪ್ರೌಡ್ ಫೀಲ್ ಇದೆ ಅಂತ, ನನ್ನ ಮಗ ಪರವಾಗಿಲ್ಲ ಏನೋ ಮಾಡ್ತಿದ್ದಾನೆ ಇಂಡಸ್ಟ್ರಿಲಿ.
ಆಫ್ಟರ್ bicchugatti ತುಂಬ ಪ್ರೌಡ್ ಫೀಲ್ ಇದೆ.
ಹಾಂ ಹಾಂ
ಇವತ್ತಿಗೂ ಹೇಳ್ತಾರೆ. ಅಂದರೆ ಫಸ್ಟು ಒಂದು ಟೈಮ್ ಇತ್ತು, ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿಬಿಡು ಅಂದರೆ ಅವ್ರ ಫ್ರೆಂಡ್ಸ್ ಜೊತೆ ಅವರು ಸಿನಿಮಾ ಮಾಡ್ತಾರಲ್ಲ, ನೋಡ ಅವರು ನಮ್ಮ ಪ್ರಕಾಶ ಸಿನಿಮಾ ಮಾಡ್ತೀನಿ, ಅವ್ನ ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡ್ಬಿಡು ಅಂತ.
ಹಾಂ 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 ಹಾಂ
ಅಂದರೆ ಅವ್ರ ಮೆಂಟಾಲಿಟಿಲೇ ಅವ್ರು ಕೇಳೋರು.
ಹಾಂ ಹಾಂ ಹಾಂ
ಇವತ್ತಿಗೆ ಅದನ್ನ ಹೇಳ್ತಿಲ್ಲ. ನನ್ನ ಮಗ ಅವನೇ ಅವ್ನ ಕತೆ ಸೆಲೆಕ್ಟ್ ಮಾಡ್ತಾನೆ, ಅವನದೇ ಬೇರೆ, ನಾನು ಅವ್ನು ಮಾತಾಡಲ್ಲ ಅಂದ್ಬಿಟ್ಟು ಜಸ್ಟ್ ನಂಬರ್ ಕೊಟ್ಬಿಟ್ಟು ಬಿಟ್ಬಿಡ್ತಾರೆ.
ಹಾಂ ಹಾಂ ಹಾಂ
ಸೊ ತುಂಬ ಖುಷಿ ಪಡ್ತಿದ್ದಾರೆ.
Okay, super.
ಏನೋ ಅಚೀವ್ ಮಾಡ್ತಾ ಇದೀವಿ ಅನ್ಸುತ್ತೆ. ಅವ್ರ ಖುಷಿಲೇ ಗೊತ್ತಾಗತ್ತೆ ಏನೋ ಅಚೀವ್ ಮಾಡ್ತಿದ್ದೀವಿ.
ಓಕೆ.
ಅಂದ್ರೆ ನಾನು ಆ bicchugatti ಸಿನಿಮಾ ರಿಲೀಸ್ ಆದಾಗ ಇಬ್ಬರು ಒಂದು ಫೋಟೋ ತೆಗೆಸ್ಕೊಂಡ್ರು.
ಹಾಂ ಹಾಂ ಹಾಂ
ನಮ್ಮಪ್ಪ ಹಿಂಗೆ ಬಂದು ಕೈ ಹಾಕೊಂಡು ಒಂದು ಫೋಟೋ ತೆಗೆಯೋ ಅಂದರು. ಸೊ ಆ ಫೋಟೋ ಇವತ್ತು ಮನೇಲಿ ಪ್ರಿಂಟ್ ಮಾಡಿಸಿ ಇಟ್ಟಿದ್ದೀನಿ.
ಸೂಪರ್.
ನಂಗೆ ತುಂಬ ಖುಷಿ ಆಗುತ್ತೆ.
ಹಾಂ
ಸೊ ನನ್ನ ಹತ್ರ ಎಕ್ಸ್ಪ್ರೆಸ್ ಮಾಡಲ್ಲ, ಬಟ್ ತುಂಬ ಹೊರಗಡೆ.
ಹಾಂ ಹೊರಗಡೆ ಮಾಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.